ರೂಮಲ್ಲಿರೋ ಕೈದಿ ಕರುಣನನ್ನು ಕರ್ಕೊಬನ್ನಿ. ಕರ್ಣ, ನಿನ್ನ ಶಿಕ್ಷೆ ಅವಧಿ ಮುಗಿದಿದೆ. ನೋಡಿ, ಇವತ್ತು ನೀವು ಬಿಡುಗಡೆ ಆಗ್ತಿದ್ದೀರಾ. ಇನ್ನು ಜೀವನದಲ್ಲಿ ಚೆಂದಾಗಿ ಬಾಳಿ. ಎಲ್ಲ ಕಹಿ ಗಡನಗಳನ್ನು ಮರೆತು ಬದುಕಲ್ಲಿ ಬೆಳಕನ್ನು ಕಾಣಿ.
ಸರ್, ನಾನು ನನ್ನ ಜೀವನದಲ್ಲಿ ಅನಿವಾರ್ಯವಾಗಿ ಕಳ್ಳತನ ಮಾಡಬೇಕಾಯಿತು. ಆದರೂ ನನ್ನ ತಂಗಿಯ ಕಣ್ಣೀರು ಒರೆಸಲು ನಾನು ಅಪರಾಧಿ ಆದೆ. ಆ ವಿಧಿ ನನ್ನ ಹಣೆಯಲ್ಲಿ ಕಷ್ಟಗಳ ಸರಪಣಿಯನ್ನೇ ಬರೆದ್ಬಿಟ್ಟಿದ್ದಾನೆ. ಏನ್ ಮಾಡ್ಲಿ, ಅನುಭವಿಸಲೇಬೇಕು.
ಸರ್,
ಸರ್, ಕರ್ಣ ತುಂಬಾ ಪ್ರಾಮಾಣಿಕ ವ್ಯಕ್ತಿ. ಅವನು ಕಳ್ತನ ಮಾಡ್ಬೇಕು ಅಂತ ಮಾಡಿಲ್ಲ.
ಕರ್ಣ, ಈ ರವಿ ನಿಂಗೆ ಸಿಕ್ಕಿದ್ದು ಪುಣ್ಯ.
ಹೌದು ಸರ್, ನನಗೆ ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತ ಇವನೊಬ್ಬನೇ ಸರ್. ನಾನಿನ್ನು ಬರ್ತೀನಿ ಸರ್,
ಬರ್ತೀನಿ ಅನ್ಬಾರ್ದು, ಹೋಗ್ತೀನಿ ಅನ್ಬೇಕು.
ಹೋಗ್ತೀನಿ ಸರ್.
Thanks sir.
Okay Ravi, okay
ಸರಿನಾ? ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ. ಸರಿ, ನಾನಿನ್ನು ಹೋಗಿ ಬರ್ತೀನಿ.
okay Ravi, ಓಕೆ. ಪೇಸೆ ಸರ್,
ಕರ್ಣ ಬಾರೋ.
ತ್ಯಾಗಕ್ಕೆ ಎಂದೆಂದು ಈ ಲೋಕದಿ ನೋವೇನು, ಜಗದಾಟವೆಲ್ಲ ಇದೇನು, ವಿಶ್ವಾಸಕ್ಕೆಲ್ಲಿ ಸೋಲೇನು, ನಿಸ್ವಾರ್ಥಕ್ಕೆಲ್ಲಿ ಬೆಲೆಯೇನು.
ಈಗ ನೀವು ಬಟ್ಟೆ ಹಾಕ ಬನ್ನಿ, ಡ್ರೆಸ್ ಹಿಂಗೆ ಮುಖ ಹಂಗೆ ಇರ್ಲಿ.
ಪೇಸೆ ಎಬ್ಣೆಲಿ ಎಣ್ಣೆ ಮಾಡ್ತಾರಂತೆ, ಬಾರ ಎತ್ತಾಕ ಬರೋಣ.
ಅಣ್ಣ, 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 ಯಾವಾಗ ಬಿಡುಗಡೆ ಆಯ್ತಣ್ಣ? ಚೆನ್ನಾಗಿದ್ಯಾ
ಕಾವೇರಿ, ಹೀಗೆ ತಾನೇ ಜೈಲಿನಿಂದ ಬಂದೆ. ಕಾವೇರಿ, ನಿನ್ನ ಮಗು ಇಲ್ಲಮ್ಮ, ಚೊಚ್ಚಲ ಗರ್ಭಿಣಿಯಲ್ಲೇ ನಿನ್ನ ಬಿಟ್ಟು ಹೋದೆ. ಈಗ್ಲಾದ್ರೂ ಆ ನಿನ್ನ ಮಗುವನ್ನ ನನ್ನ ತೋಳ್ ತಕ್ಕಲ್ಲಿ ಎತ್ಕೊಂಡು ಮುದ್ದಾಡ್ತೀನಮ್ಮ. ಎಲ್ಲಮ್ಮ ಮಗು? ಯಾಕಮ್ಮ ಮೌನವಾಗಿ? ಯಾಕೆ ಮಾತಾಡ್ತಾ ಇಲ್ಲ?
ಅಣ್ಣ? ನನ್ ಮಗು ಜ್ವರದಿಂದ ನರಳಿ ನರಳಿ ಪ್ರಾಣ ಬಿಟ್ಬಿಡ್ತು ಅಣ್ಣ.
ಕಾವೇರಿ, ಕಾವೇರಿ, ಎಂತ ಘಟನೆ ನಡೆದೋಯ್ತಮ್ಮ. ನಿನ್ನ ಕರುಳ ಬಳ್ಳಿಯನ್ನು ಆ ದೇವರು ಬೆಳೆಯುವ ಮುನ್ನವೇ ಕಿತ್ಕೊಂಡ್ಬಿಟ್ಟಲ್ಲಮ್ಮ. ನಿನಗೆ ತುಂಬಾ ಅನ್ಯಾಯವಾಗೋಯ್ತಲ್ಲಮ್ಮ.
ಸಮಾಧಾನ ಮಾಡ್ಕೊ.
ನಿನ್ನ ಜೀವನವೇ ಒಂದು ಅಗ್ನಿ ಪರೀಕ್ಷೆ ಆಗೋಯ್ತಲ್ಲಮ್ಮ.
ಏನ್ ಮಾಡಕ್ಕಾಗುತ್ತೆ ಅಣ್ಣ, ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ತಿಳ್ಕೊಂಡು ಜೀವನ ಸಾಗಿಸ್ಬೇಕು. ಆದ್ರೂ ನನ್ನ ಬದುಕೆಲ್ಲ ಬರೀ ಕಣ್ಣೀರಿನ ಗೋಳೆ ಆಗೋಯ್ತು ಅಣ್ಣ. ಅಣ್ಣ, ನನ್ನ ಮಗು ಜ್ವರದಿಂದ ನರಳಿ ನರಳಿ ಪ್ರಾಣ ಬಿಟ್ಟದನ್ನ ನೋಡಿ ನನಗೆಷ್ಟು ಸಂಕಟ ಆಯ್ತು ಗೊತ್ತ ಅಣ್ಣ. ಎಲ್ರು ಇದ್ರು ನನ್ನ ಮಗು ಅನಾಥವಾಗಿ ಪ್ರಾಣ ಬಿಟ್ಬಿಡ್ತು ಅಣ್ಣ, ಅನಾಥವಾಗಿ ಪ್ರಾಣ.
ಕಾವೇರಿ, ಅಳಬೇಡಮ್ಮ, ಸಮಾಧಾನ ಮಾಡ್ಕೊ. ನಮಗ್ ನಾವೇ ಸಮಾಧಾನ ಮಾಡ್ಕೊಂಡ್ರೆ ಮನಸ್ಸು ಹಗುರವಾಗುತ್ತಮ್ಮ. ಕಾವೇರಿ, ನಾನಿನ್ನು ಬರ್ತೀನಮ್ಮ.
ಅಣ್ಣ, ಊಟ ಮಾಡ್ಕೊಂಡು ಹೋಗುವಂತೆ ಇರೋಣ.
ನನಗೆ ಹಸುವಿಲ್ಲಮ್ಮ, ಹಸುವಿಲ್ಲ.
ಯಾಕಣ್ಣ ಯಾಕೆ ಹೀಗೆ ಮಾತಾಡ್ತಿದ್ಯಾ? ನೋಡಿ, ಈ ತಂಗಿ ಕೈ ಅಡಿಗೆ ಊಟ ಮಾಡಿ ಎಷ್ಟು ವರ್ಷ ಆಗಿದೆ. ಕೂತ್ಕೋ, ಊಟ ಮಾಡ್ಕೊಂಡು ಹೋಗುವಂತೆ. ಕೂತ್ಕೋ ಅಣ್ಣ.
ಆಯ್ತಮ್ಮ.
ಅಣ್ಣ ತಗೋಣ ಊಟ ಮಾಡಿ.
ಜೈಲಿನಿಂದ ಬಂದು ಕಳ್ಳನ್ ಮಕ್ಳ ಆನ್ ಮಾಡೋದು. ಜೈಲಿನಿಂದ ಬಂದ್ ಕಳ್ಳನ್ ಮಕ್ಳಿಗೆಲ್ಲ ಅನ್ನ ಹಾಕಕ್ಕೆ ಇದೇನ್ ಜೈಲ್ ಕಾನಿನ ಇಲ್ಲ ನಿಮ್ಮ ಅಪ್ಪನ ಮನೆನ?
ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ಇವರು ನಮ್ಮ ಅಣ್ಣ ಕಣ್ರಿ.
ಏ ಫು! ಅಣ್ಣಂತೆ ಅಣ್ಣ, ದೊಡ್ಡ ಕಳ್ಳನ್ ಮಗ, ಜೈಲ್ನಲ್ಲಿ ಶಿಕ್ಷೆ ಅನ್ಭೋಗ್ಸ್ ಬಂದವನೆ. ಲೇ ಪಾಪಿ, ಜೈಲಿನಿಂದ ಶಿಕ್ಷೆ ಅನ್ಭೋಗ್ಸಿ ನನ್ ಮನೆಗೆ ಬಂದಿದ್ಯಲ್ಲೋ. ಹೋಗಿ ಎಲ್ಲಾದ್ರೂ ಸಾಯೋ ಬೇವರ್ಸಿ, ಹೋಗೋ.
ಅಣ್ಣ, ನಿನ್ ಮನ್ಸ್ಗೇನೋ ನೋವು ಮಾಡ್ಕೋಬೇಡ ಅಣ್ಣ, ಏನು ಅನ್ಕೋಬೇಡ.
ಏ, ಕರೆದು ಕುಣ್ಸಿ ಪೂಜೆ ಮಾಡು. ಅಣ್ಣಂತ ಅಣ್ಣ, ನಿನ್ ಕಟ್ಕೊಂಡು ನಾನ್ ಸುಖ ಶಾಂತಿ ನೆಮ್ಮದಿ ಎಲ್ಲ ಹಾಳ್ ಮಾಡ್ಕೊಂಡೆ. ಏನಿದು ನಿಮ್ಮ ಅಪ್ಪನ್ ಮನೆ? ಬಂದ್ ಬಂದವ್ರಿಗೆಲ್ಲ ಅನ್ನ ಹಾಕಕ್ಕೆ ಈ ಹಾಳಾದ್ ಮುಖ ಹೊತ್ಕೊಂಡು ಇನ್ನ ಬದುಕಿದ್ಯಲ್ಲ, ಸಾಯೆ ಇಲ್ಲ ಸಾಯೆ.
ಬಾಳೊಂದು ನಂದನ ಅನುರಾಗ ಬಂಧನ, ಅನುರಾಗ ಬಂಧನ.